ಯಾವ ಜೋಡಿಬ್ರ ಅನಾಥ ಮಾಡಿದ್ರು ವಿಠಲನ?
ಎಲ್ಲಿ?
ನರಗುಂದ ಗ್ರಾಮದಲ್ಲಿ ಜೋಡಿಬ್ರ ಅನಾಥ ಮಾಡಿದ್ರು.
ಏ, ಬಹಳ ಮಂದಿ ಅದಾರ ಈ ಡಗ್ಗ ಬಡಿಯವನತ್ತವ್ರು.
ಹಿಟ್ಟಲ ಹಂಗಲ್ಲ, ಜೋಡಿಬ್ರ ಅನಾಥ ಮಾಡಿದ ಟೈಮ್ದೊಳಗ ಮುಂದೆ ಒಂದು ದಿವಸ ತಂದೆ ತಾಯಿ ತೀರ್ ಹೋದ ಟೈಮ್ದೊಳಗ ಬ್ಯಾರೆ ಪರಿಸ್ಥಿತಿ ಬಂತ ವಿಠಲನ.
ಹೌದ್ರಿಪ್ಪ.
ಈಗ ಅದಾರ ನಾವು ಮಾತೇಶನ ಹೋದೇವಿಲ್ಲ ಈಗ. ಯಾಕಂದ್ರೆ ನಾವು ಮಾತೇಶನ ಸಾಲಿ ಬಾಲಕತ್ತ ನಾವು ವಿಚಾರ ವಿಶ್ವಾಸನ ಇದನ್ನ ಮಾಡುವಂತ ಮನುಷ್ಯ ಅದ.
MBBS ಕಲ್ತಾನ.
ಯಾವ BS?
MBBS.
ಇರ್ಲಿ ವಿಠಲನ. ನಾವು ಮಾತೇಶನ ಏನ್ ಮಾಡಿದಪ್ಪ ಅಂದ್ರೆ ವಿಠಲನ, ಏ ತಮ್ಮ ಮಾಯಪ್ಪ, ಇವತ್ತಿನ ದಿವಸ ಊರಾಗ ಹಿರಿಯರು ಯಾರನ್ನು ಕೂಡ್ಸೋದು ಬೇಡ.
ಏನ್ರಿಪ್ಪ?
ಇವತ್ತು ಬ್ಯಾರೆ ಆಗೋದಿತ್ತಪ್ಪ ಅಂದ್ರ ನಾನು ನೀವು ಇಬ್ಬರೇ ಬ್ಯಾರೆ ಆಗೋದ.
ಹೌದು.
ನಾ ಸುಮ್ಮನೆ ಪಾಲ ಮಾಡ್ತೇನೆ, ನೀ ಪಾಲ ಹಿಡ್ಕೊ ಅಂತ ಹೇಳಿ ಯಾರು?
ನಿಮ್ಮ ಮಾತೇಶನವ್ರ ಹಿರಿಯರ್ ಬೇಡ, ಕಿರಿಯರ್ ಬೇಡ.
ನಮ್ಮ ಶಿವಣ್ಣ ಮಾತೇಶನ ಪಾಲ ಮಾಡ್ಲಕತ್ರು.
ಹೌದ್ರಿಪ್ಪ.
ನಮ್ಮ ಮಾತೇಶನ ಸಪೋರ್ಟ್ ನಮ್ಮ ಶಿವಣ್ಣ.
ಹೌದು.
ಅವ್ ಪಾಲ ಮಾಡ್ದಂಗ ನಾವು ಪಾಲ ಹಿಡ್ಕೋದು. ಪಾಲ ಏನೇನಿತ್ತಪ್ಪ ಅಂದ್ರೆ ವಿಠಲನ, ಒಂದ್ ಮನಿ, ಮನಿ ಒಳಗ ಒಂದು ತೆಂಗಿನ ಗಿಡ, ಮನಿ ಒಳಗ ಒಂದು ಆಕಳ.
ಏನೇನಿತ್ರಿಪ್ಪ? ಒಂದ್ ಮನಿ.
ಏ, ಒಂದ್ ಮನಿ ಮುಂದ ಒಂದು ತೆಂಗಿನ ಗಿಡ, ಮನಿ ಒಳಗ ಒಂದು ಆಕಳ, ಒಂದು ಹರಕ್ ಕೌದಿ.
ನಿಮ್ ಮನಿ ಅನ್ನಕತ್ತಿ, ನಮ್ಮ ಮನಿ ಇತ್ತು.
ನೀನು ಒಂದ್ ಸ್ವಲ್ಪ ಕಿವಿ ಮಂದಿಗೆ ವಿಠಲನ.
ಒಂದ್ ಸ್ವಲ್ಪ ಜರ ಮಂದಾಗ್ಯಾವ.
ಅದಕ್ಕೆ ವಿಠಲನ, ನಮ್ಮ ಮಂತೇಶನ ಪಾಲ ಹೆಂಗ ಹೆಂಗ ಮಾಡಿದಪ್ಪ ಅಂದ್ರ,
ಹೆಂಗ್ ಮಾಡ್ಯಾನ್ರಿಪ್ಪ?
ನಮ್ಮ ಶಿವನ ಕೇಳ್ಕೊಂಡ್ ಬಂದು ಪಾಲ ಮಾಡಕತ್ತವ.
ಹೌದು.
ತೆಂಗಿನ ಗಿಡದಾಗ ಪಾಲ ಮಾಡಿದ ಹೆಂಗ ಪಾಲ ಮಾಡಿದ?
ಹೆಂಗ್ ಮಾಡಿದ್ರಿಪ್ಪ?
ತಮ್ಮ ಬಡ್ಡಿ ಕಡೆ ನಿನಗಿರ್ಲಿ, ತುದಿ ಕಡೆ ನನಗಿರ್ಲಿ ಅಂತ ಹೇಳಿ.
ಪಾಲ ಆಯ್ತು ಈಗ ತೆಂಗಿನ ಗಿಡದ್ದು.
ತೆಂಗಿನ ಗಿಡದ ಪಾಲಾಯ್ತು. ನಾ ತೆಂಗಿನ ಗಿಡದ ಬಡ್ಡಿಗೆ ನೀರು ತಗೊಂಡ್ ಬಂದ್ ಹಾಕುದು, ನಮ್ಮ ಮಂತೇಶನ
ಮ್ಯಾಲ ತೆಂಗಿನಕಾಯಿ ಎಳ್ನೀರ್ ಹಡ್ಕೊಂಡ್ ಕುಡಿಯಾಕತ್ತೀರ.
ಕುಡಿಯಾಕತ್ತ.
ಹೌದು.
ಏನ್ ಆಕಳ ಒಳಗ ಪಾಲ ಮಾಡಿದ?
ಹೌದು.
ಮುಂದ ಮಾರಿ ಕಡೆ ನಿನಗಿರ್ಲಿ ತಮ್ಮ, ಹಿಂದ ಕೆಚ್ಚರ ಕಡೆ ನನಗಿರ್ಲಿ.
ಏನು ಬಾಳ ಬಾರಿ ಮಾಡ್ಯಾರ, ಚಾಕ್ ಹಾಲ ಅಂದವ.
ಅದಕ್ಕೆ ವಿಠಲನ, ನಾ ಚಂಚನ ಆಕಳ ಮೇಸ್ಕೊಂಡ್ ಕಟ್ಟು ತಗೊಂಬಂದ್ ಕಟ್ಟುದಂದ್ರ ಮಾತೇಶನ ಕಚ್ಚಿ ಹಾಕಿ
ಗಂಡ ಹೆಂಡತಿ ಕೂಡ ಬಾರ ಬಾರ ಹಾಲೆಂದವ್ರು.
ಹಾಲೆಂದವ್ರು.
ಹೌದು.
ಅದ ಮುಂದೆ ವಿಠಲನ, ಒಂದ್ ಹರಕ್ ಕೌದಿ ಏನಿತ್ತ ಮನಿಯೊಳಗ,
ಹರಕೌದಿ ಮುರುಕ್ ಚಾಪಿ.
ಅದ್ರೊಳಗ ಪಾಲ ಮಾಡಿದ ಹೆಂಗ ಮಾಡಿದಪ್ಪ ಅಂದ್ರ, ತಮ್ಮ ಹಗಲೊತ್ತ ಕೌದಿ ನಿನಗಿರ್ಲಿ, ರಾತ್ರಿ ಹೊತ್ತು ನನಗಿರ್ಲಿ ಅಂತಂದವ.
ಹೆಂಗ್ರಿಪ್ಪ? ಹೌದು.
ಯಾಕಂದ್ರೆ ಮೊದಲೇ ನಾ ಹೆಬ್ಬಟ್ಟ ಮನುಷ್ಯ.
ಹೌದು.
ನಮ್ಮ ಶಿವಣ್ಣ ಸರ್, ನಮ್ಮ ಮಾತೆ ಸರ್ ಬಹಳ ಕಲ್ತಂತವ್ರ.
ನೀ ಹಿಂಗ ಅನ್ಲಿಕ್ ಹೋಗ್ಬೇಡ. ಹೆಬ್ಬಟ್ ಅಂದ್ರೆ ರೇಷನ್ ಕೊಡ್ಬೇಕಾದ್ರೆ, ಅಕ್ಕಿ ತಿನ್ಬೇಕಾದ್ರೆ ಮೊದಲು ಹೆಬ್ಬಟ್ ಕೊಟ್ಟಾಗ ರೇಷನ್ ಬರ್ತದೆ.
ಇರ್ಲಿ ವಿಠಲನ, ಅವ್ರು ವಿಚಾರ ಮಾಡಿ ಹಿಂಗ ಪಾಲ ಮಾಡಿದ್ರೆ ವಿಠಲನ.
ಹೌದ್ರಿಪ್ಪ.
ಅವಾಗ ಒಂದಾನ ಒಂದ್ ದಿವಸ ಬೀರದೇವ್ರ ಜಾತ್ರೆ ನಡೀತು ನರಗುಂದ ಊರೊಳಗ. ಬೀರದೇವ್ರ ಜಾತ್ರೆ ನಡೆದೊಳಗ ಬೀರದೇವ್ರ ಕಾಯಿ ಹೊಡಸ್ಬೇಕಂತ ಹೇಳಿ ಅಂಗಡಿಗೆ ಕಾಯಿ ತಗೊಳಕ್ ಹೋದ್ನಿ ವಿಠಲನ.
ಹೋತ.
ಏನಾತ್ರಿಪ್ಪ?
ಅಂಗಡಿ ಒಳಗ ಒಬ್ಬ ಅಜ್ಜ ಬಾಳ ಶಾಣೆ ಇದ್ದ. ಏ ತಮ್ಮ, ನಿನ್ನ ಮನೆ ಮುಂದೆ ತೆಂಗಿನ ಗಿಡ ಅದ, 100-200 ಕಾಯಿ ಬೀಳ್ತದ, ನೀ ಅಂಗಡಿ ಒಳಗ ಕಾಯಿ ತಗೊಂಡು ಏನ್ ಕೊಳಂಬದ ಅಂತಂದವ.
ಕೊಂಡು ತಗೊಳಕ್ ಕಾರಣ ಏನೈತಿ?
ಅವಾಗ ಅಜ್ಜಗೆ ಹೇಳಿ ನಾನು, ಇಲ್ರಿ ಮನೆ ನಮಗ ಅಂತಂದ್ರೆ ಜಗಳ ಆಗಿ ಮ್ಯಾಲ ತುದಿ ಕಡೆ ನಮ್ಮ ಅಣ್ಣಗ ಬಂದದ, ತಳಗ ಬಡ್ಡಿ ಕಡೆ ನನಗ ಬಂದದ ಅಂತಾನೆ. ಯಾಕಂದ್ರೆ ಅಜ್ಜ ಬಹಳ ವಿಚಾರ ಮಾಡಿ ಹೇಳಿದವ.
ವಿಚಾರ.
ತಮ್ಮ, ನಿನಗ ಬಡ್ಡಿ ಕಡೆ ತುದಿ ಕಡೆ ಬರಬರಿ ಅದ.
ಹೌದು.
ನಾಳೆ ನಿಮ್ಮ ಮನೆ ಗಿಡ ಹತ್ತಿದಪ್ಪ ಅಂದ್ರೆ ಒಂದು ಕೊಡ್ಲಿ ತಗೊಂಡ್ ನೀ ಬಡ್ಡಿ ಕಚ್ ಹಾಕಂತನವ.
ಕತ್ ಹಾಕಕತ್ತಿದ ಕೆಸ್ಕೊಂಡ್ ನೆಲಕ್ ಬೀಳ್ಬಾರ್ದು, ಬಿದ್ರ ಮುಗಿದ್ ಹೋತ್ ಮಾಯ ನೆಲಕ್ ಬಾ.
ಮುಂಜಾನೆ ನಮ್ಮ ಮಾತೇಶ್ವರ ತೆಂಗಿನ ಗಿಡ ಹತ್ತಿದ, ಒಂದ್ ಕೊಡ್ಲಿ ತಗೊಂಡ್ ಎಲ್ಲ ಅಲ್ಲಿ ಬಡ್ಡಿಗೆ ಕಚ್ ಹಾಕ್ಲಕತ್ನಿ. ಮಾತೇಶ್ವರ ಮ್ಯಾಕ್ ಕುಂತ್ ಬೇಲಕತ್ತ.
ಏನಂದು?
ಏ ತಮ್ಮ, ನೀ ದೊಡ್ಡ ಗಿಡ ಏನು ಅದನ್ನ ಕಡ್ಲಕತ್ತಿ ಅಂದ.
ಹೌದು.
ಅವಾಗ ನನ್ನ ಪಾಲ ನಾ ಬೇಕಾದ ಮಾಡ್ತೇನೆ, ನೀ ಯಾವ ಕೇಳವ ನಾನು.
ನಿನ್ನ ಮ್ಯಾಲ ಐತಿ, ಮ್ಯಾಲ ಹೋಗ್ಬಿಡು.
ತಮ್ಮ, ಹಂಗೆ ಬೇಡ, ಒಂದ್ ಆರು 200 ಕಾಯಿ ಒಳಗ ನನಗೊಂದು 100 ಕಾಯಿ, ನನಗೊಂದು 100 ಕಾಯಿ ಇರ್ಲಿ, ಸವನಾಗ ಪಾಲ ಮಾಡೋದು ಖರೆ, ಕಡಿಬೇಡ ಅಂತಂದ.
ಹೌದ್ರಿಪ್ಪ.
ಅದ್ರಾಗ ಸರಿಯಾಗಿ ಪಾಲ ಬಂತು.
ಹೌದು.
ಇನ್ನು ಆಕಳ ಒಳಗ ಬಿಟ್ಟನ.
ಏನಾಯ್ತು?
ಮನಿಗೆ ಬೀಗ ಬಂದ ಟೈಮ್ದೊಳಗ ಮಗ್ಗಳ ಆಯಿ ಮನಿಗೆ ಹಾಲಿಗೆ ಹೋದ ಟೈಮ್ದೊಳಗ
ಏನಂದ್ಲು?
ಅವಾಗ ಆಯಿ ವಿಚಾರ ಮಾಡಿ ಹೇಳ್ತಾ, ನಿಮ್ಮ ಮನೆಯೊಳಗ ನಾಲ್ಕೈದು ಚರಿಗೆ ಹಿಂಡುವಂತ ಆಕಳ ನಮ್ಮ ಮನೆಗೆ ಹಾಲಿಗೆ ಬರೋ ಕೊಳಮೆ ಅಂತ ಹೇಳಕಿ.
ಏನಂತ್ರಿಪ್ಪ? ಹೌದು.
ಅವಾಗ ಹೇಳಿದ ಮಾತೆ ಕೇಳದೆ ಮಂದ್ರ ಮತ್ತೆ ಇಟ್ಟಳನ.
ಏನಾಯ್ತ್ರಿ?
ಅದಕ್ಕೆ ಇಟ್ಟಳನ. ಮೊನ್ನೆ ನಮ್ಮ ಅಣ್ಣತಮ್ಮರಿಗೆ ಜಗಳ ಆಗಿ ಮುಂದೆ ಮಾರಿ ಕಡೆ ನಮಗ ಬಂದದ, ಹಿಂದೆ ಕೆಚ್ಚಲ ಕಡೆ ನಮ್ಮ ಅಣ್ಣಗ ಬಂದದ ಅನ್ನತ್ತೆ ಅಂದ್ರ ಆ ವಿಚಾರ ಮಾಡಿ ಹೇಳ್ತಾಳ ಇಟ್ಟಳನ.
ಏನಂತ್ರಿಪ್ಪ?
ಏನ್ ವಿಚಾರ ಮಾಡಿ ಹೇಳ್ತಾರಪ್ಪ ಅಂದ್ರ, ನೀವು ಮೇಸ್ಕೊಂಡ್ ಬಂದ್ ಕಟ್ತಿರಲ್ಲ, ನಿಮ್ಮ ಈ ಅಣ್ಣ ಒಂದ್ ಹಾಲು ಹಿಂಡುತ್ತಾಗ ಒಂದ್ ಮಂಡು ಉಣಕ ತಗೊಂಡ್ ಮಾರಿ ಮಾರಿ ಹೊಡಿರಿ ಅಂತಂದ್ಲಕಿ.
ಮಾರಿ ಮಾರಿ ಹೊಡ್ಯಾಕತ್ತಂದ್ರ ಹಾಲು ಹಿಂಡುವಾಗ
ಮೊದಲೇ ಸುಮ್ಮನೆ ಹೊಡಿಲ್ಲ, ಆಕಳು ಒದ್ದಾಡ್ತಾವ, ಮತ್ತ ಮಾರಿ ಮಾರಿ ಹೊಡೆದ್ರೆ ಹಿಂಡಿಸ್ಬಿಡ್ತಾವು.
ಪಡೋಲ್ಲ ಚರಿಗಿನ ಮನುಷ್ಯರು ಕೂಡ ಓದುತ್ತಾವು.
ಆಕಳ ತಗೊಂಡ್ ಬಂದ್ ಕಟ್ಟುತ್ತೆ ಅಂದ್ರ ಅನ್ನ ಕಚ್ಚಿ ಹಾಕೊಂಡ್ ಒಂದ್ ಹಾಲು ಹಿಂಡ್ಲಕ್ ಬಂದ.
ಪ್ಯಾಂಟ್ ಏರ್ಸ್ಕೊಂಡು ಬಂದ.
ಮಂಡು ಗುಣಕ ತಗೊಂಡ್ ಮಾರಿ ಹೊಡಿಲಕತ್ತಿ, ಆಕಳ ಜಾಡಿಸಿ ಪಡಲ್ಲ ಒಲಿತಿ.
ಹೌದು.
ಅವಾಗ ಬೇಲಕತ್ತ ಅನ್ನ ತಗೊಂಡು.
ಏನಂತ್ರಿಪ್ಪ?
ಏ ತಮ್ಮ, ನೀವು ಹುಚ್ಚಿಗೆ ಹೊಡಿಲಕತ್ತಂದ. ನನ್ನ ಪಾಲ ನಾ ಬೇಕಾದ್ ಮಾಡ್ತೇನೆ, ನೀ ಯಾವ ಕೇಳವಂತನ್ಯ.
ಗಪ್ಪ.
ಅದ್ರಾಗ ನಾಲ್ಕು ಚರಿಗೆ ಹಿಂಡು ಒಳಗ ತಮ್ಮ ಹಂಗೆ ಬಿಡಬೇಡ, ನನಗ್ಯಾಡ ಚರಿಗಿರ್ಲಿ, ನನಗ್ಯಾಡ ಚರಿಗಿರ್ಲಿ ಅಂತಂದ.
ಹೌದು.
ಅದ್ರಾಗೂ ಸವಾನ್ಯಾಗ ಪಾಲ ಬಂತು. ಯಾವಾಗ ವಿಚಾರ ಮಾಡಿದ ಟೈಮ್ ಒಳಗ.
ಹೌದ್ರಿಪ್ಪ.
ಇನ್ನು ಕೌದಿ ಒಂದು ಬಿಟ್ಟು ಬಿಟ್ಟಲ್ಲ.
ಏನತ್ತು?
ಹಗಲೊತ್ತ ಕೌದಿ ಹೊಡ್ಕೊಂಡ್ ಖರೆ, ಊರನ್ನ ಹಿರಿಯರೆಲ್ಲ ಬೇಲಕತ್ರು.
ಏನು ಕೆಟ್ಟ ಬಿಸಿಲಾಗ ಯಾಕ ಕೌದಿ ಹೊತ್ಕೊಂಡ್ ಅಡ್ಡಾಡ್ತಿ?
ಅವಾಗ ಹೇಳಿನವ್ರಿಗೆ, ಹಗಲೊತ್ತು ಪಾಳೆ ನನಗದ, ರಾತ್ರಿ ಹೊತ್ತು ಪಾಳೆ ನಮ್ಮ ಅಣ್ಣಗದ ಅನ್ನೋ ಟೈಮ್ದಾಗ ಹಿರಿಯರ ಬಾಳ ಶಾಣೆ ಇದ್ರು ಬಿಟ್ಟಾರಣ.
ಏನ್ ಹೇಳ್ತಾರ್ರಿ? ಹೌದ್ರಿಪ್ಪ.
6 ಗಂಟೆ ಮಟ್ಟ ನಿನಗೆ ಏನು ಪಾಳೆ ತಮ್ಮ, 6 ಗಂಟೆ ಮುಗಿದ್ರೊಳಗ ನೀರಾಗ ಕೌದಿ ತೋರ್ಸ್ಕೊಂಡು ಹೋಗಿ ಮನೆಯೊಳಗೆ ಇಟ್ಟು ಬಿಡು ಅಂತಂದ್ರ ಅವರು.
ಕುತ್ಕೊಂಡ್ ಕುಂದ್ರಲಿ, ಅದ ತಂಡಿ ಕೌದಿ ಹೊತ್ಕೊಂಡ.
ಅದೇ ಕೌದಿ ನೀರಾಗ ತೋರ್ಸ್ಕೊಂಡು ಹೋಗಿ ಇಟ್ನಿ ಮನಿ ಒಳಗ ಮಾಂತೇಶ್ವರ ತಂಡ ಹತ್ತಿ ಬಂದ ಕೌದಿ ಹುಡುಕ್ಯಾಡ್ಲಕತ್ತ.
ಅದ್ರಾಗ ಶಿವನ ಅರ್ಧ ಅರ್ಧ ಪಾಲು ಮಾಡಿದ್ರ ಅದ್ರಾಗ.
ಅದಕ್ಕೆ ವಿಠಲನ ಕೌಲಿ ಹುಡುಕ್ಯಾಲಕತ್ತ ಕೌಲಿ ತೋಯ್ತಿ ಯಾಕೆ ಗೊತ್ತಮ್ಮ ಯಾಕೆ ತೋರ್ಸ್ಕೊಂಡ್ ಬಂದೆ ಅಂದ.
ಹೌದ್ರಿಪ್ಪ. ಹೌದು.
ನನ್ನ ಪಾಲ ನಾ ಬೇಕಾದ್ ಮಾತ ನೀ ಯಾಕೆ ಕೇಳವನಿ?
ತಿಂಡಿ ತಿಂಡಿ ಮಾಡ್ರಿ ಕೇಳುವಂಗಿಲ್ಲ ಅವ್ರು ಅದನ್ನ.
ತಮ್ಮ ಹಂಗೇನ ಬೇಡ, ಒಂದ್ ದಿವ್ಸ ನೀ ಹೊತ್ಕೋ, ಒಂದ್ ದಿವ್ಸ ನಾ ಹೊತ್ಕೊಂತೇನಂದ.
ಸರಾಗಿ ಸವಾನಾಗಿ ಪಾಲಾಗಿತ್ತು.
ಇದು ನಾವು ವಿಚಾರ ಮಾಡಿ ಹೇಳಿದ ಮ್ಯಾಗ ಸವಾಲಾಗಿ ಪಾಲ ಬಂದ ವಿಠಲನ.
ಹಾ, ಪಾಲಾಯ್ತು. ಇದು ವಿಚಾರ ಮಾಡಿ ಹೇಳಿದ್ದಕ್ಕೂ ಆತು, ಪ್ರಶ್ನೆಗೆ ಬಂದು ವಿಷಯ ಹಿಡ್ಕೊಂಡ್ರೆ ಅದಕ್ಕೂ ಸಂಬಂಧ ಪಡ್ತಿದೆ ವಿಷಯ ಮತ್ತ.
ಅದಕ್ಕೆ ವಿಠಲನ ಒಂದೇ ಸಂದಿಗೆ ಕೂಡ್ಗಿ ಚಲೋ ಮಾಡಿ ಖರೆ ಮಾತಾಡ್ಬೇಕಾಗಿತ್ತು, ನಾವು ಮಾತಾಡ್ಲಿಕ್ಕೆಲ್ಲ ನಮ್ಮ ಗುರುಗಳು ಬಂದು ಮಾತಾಡ್ಯಾರ. ಇರ್ಲಿ ವಿಠಲನ.
ಬಾಳ ಅರವತ್ ಮಾಡ್ಯಾರ.
ಬಾಳೇನ ಮಾತಾಡಿ ಜನರಿಗೆ ವಜ್ಜಾಗೋದು ಬೇಡ.
ಹೌದ್ರಿಪ್ಪ.
ಒಂದು ಘರ್ಷಣೆವನ್ನು ಕೇಳ್ಯಾರ ವಿಠಲನವರು.
ಏನಂತ ಕೇಳ್ಯಾರ ಘರ್ಷಣೆ?
ಮೂರು ಮಂದಿ ತಂದೆಗಳು ಕೂಡಿ ಒಬ್ಬಾಕಿ ಹೆಣ್ಣು ಮಗಳನ್ನ ಹಡದಾರ.
ತಪ್ಪ.
ಆ ಹೆಣ್ಣು ಮಗಳ ಹೆಸರು ಏನು ಅಂತ ಕೇಳ್ಯಾರ.
ಅನಾಹುತ ಪ್ರಶ್ನೆ ಇದು.
ನಮಗ ಗೊತ್ತಿದ್ದಂತ ಮಾತು ಗುರುನಾಥ್ ಎಷ್ಟು ಬುದ್ಧಿ ಕೊಡ್ತಾನ ಅಷ್ಟು ಹೇಳೋದು ವಿಠಲನ.
ಹೌದ್ರಿಪ್ಪ.
ಅವರ ಮೂರು ಮಂದಿ ತಂದೆಗಳು ಯಾರ್ಯಾರಂದ್ರೆ ವಿಠಲನ?
ಯಾರ್ಯಾರಿಪ್ಪ?
ಒಬ್ಬ ಗಾಣಿಗ್ಯಾರು, ಒಬ್ಬ ಪಿಂಜಾರು, ಒಬ್ಬ ಕುಂಬಾರು.
ಏ ಒಳ್ಳೆ ಪ್ರಶ್ನೆಪ್ಪ ಇದು.
ವಿಠಲನ ಯಾರ್ಯಾರು ಹೇಳಿ ಹೇಳು.
ಗಾಣಿಗ್ಯಾರು, ಪಿಂಜಾರು,
ಕುಂಬಾರು. ಏ ಕುಂಬಾರು. ಮೂರು ಮಂದಿ ಕೂಡಿ ಒಬ್ಬಾಕಿ ಹೆಣ್ಣು ಮಗಳ ಹಡದಾರ ಅಂತ ಹೇಳ್ಯಾರ. ಹೆಣ್ಣು ಮಗಳ ಹೆಸರನ್ನು ಕೇಳ್ಯಾರ.
ಹೌದ್ರಿಪ್ಪ.
ಆ ಹೆಣ್ಣು ಮಗಳ ಹೆಸರು ಏನಪ್ಪಾ ಅಂದ್ರೆ ಜ್ಯೋತಿ ಅನ್ನತಕ್ಕಂತ ಹೆಣ್ಣು ಮಗಳ ಹೆಸರ.
ಅವ್ರ ಮಗಳದ.
ವಿಠಲನ ಅವನ ಮಗಳಲ್ಲಿ ಸುದ್ದಿ. ಒಂದು ದೀಪ ಅನ್ನತಕ್ಕಂತ ಗಾಣಿಗ್ಯಾರ ಒಂದು ಎಣ್ಣೆ ಆಯ್ತು, ಪಿಂಜಾರ ಒಂದು ಬತ್ತಿ ಆಯ್ತು, ಕುಂಬಾರ ಒಂದು ಪಂಕ್ತಿ ಆಯ್ತು. ಅದು ಅಂತಕ್ಕಂಥದ್ದು ಒಂದು ದೀಪ ಅಂತಕ್ಕಂಥದ್ದು.
ಅಧ್ಯಾತ್ಮ ಅನುಭವದೊಳಗೆ ಕೇಳ್ತಕ್ಕಂಥ ಪ್ರಶ್ನೆಗೆ ಉತ್ತರ. ಹೌದು.
ಅದಕ್ಕೆ ಏನಂತಾರಪ್ಪ ಅಂದ್ರೆ ಜ್ಯೋತಿ ಅಂತ ಹೆಣ್ಣು ಮಗಳು ಮೂರು ಮಂದಿ ತಂದೆಗಳು ಹಡದಾರ. ಮಸ್ತರ್ ನಿನ್ನ ಪ್ರಶ್ನೆ ಕುಲ.
ಕೇಳಿದ ಪ್ರಶ್ನೆ ದಡಲ್ಲ ಬರಲ್ಲ.
ಇದು ಅಲ್ಲಪ್ಪ ಅಂದ್ರೆ ಮುಂದಿನ ಸಂಧಿಗೆ ಒಂದ
ಹೇಳಕ್ ಅಭ್ಯಂತರ ಇಲ್ಲ.
ಅಭ್ಯಂತರ ಇಲ್ಲ ವಿಠಲನ. ಅವ್ ಮುಂದಿನ ಸಂಧಿಗೆ ಒಂದ್ ಹೇಳಕ್ ಅಭ್ಯಂತರ ಇಲ್ಲ.
ಯಾವ್ದಾರ ಒಂದ್ ನನ್ನ ಅದ್ರಾಗ.
ಅದಕ್ಕೆ ಇರ್ಲಿ ವಿಠಲನ.
ಹೌದು.
ಕಲ್ಲವ್ ಕಡಬ ಕೊಟ್ಟಾರಂದ್ರ ಮಲ್ಲವ್ ದಾಸಿ ಕೊಡಬೇಕಾಗ್ತದ.
ನೋಡಿ ತೂತು ತೂತಿನು.
ಅವನ ಪ್ರಶ್ನೆ ಕೇಳಂದ್ರ ನಾವೊಂದು ಪ್ರಶ್ನೆ ಕೇಳೋಣ ವಿಠಲನ.
ಏನ್ರಿಪ್ಪ ಪ್ರಶ್ನೆ?
ಅಧ್ಯಾತ್ಮದ ಘರ್ಷಣೆ ಯಾವ್ದಪ್ಪ ಅಂದ್ರ ಇವತ್ತಿನ ದಿವಸ ಒಂದು ಹೆಣ್ಣು ಮಗಳ ದೊಡ್ಡಾಕಿ ಆದಪ್ಪ ಅಂದ್ರೆ ಎಲ್ಲರಿಗೂ ಗೊತ್ತಾಗುವಂತ ಮಾತದ ವಿಠಲನ.
ಇಡೀ ಜಗತ್ತಕ್ಕ ಗೊತ್ತಾಕತಿ.
ಗೊತ್ತಾಗ್ತದ.
ಹೌದು.
ಅದೇ ಒಂದು ಗಂಡಸ ಮಗ ದೊಡ್ಡವಾಗಿದ್ದು ಯಾರಿಗ ಗೊತ್ತಾಗ್ತದ?
ಇವನಿಗೆ ಗೊತ್ತಾಕತಿ ಇಡುವೆ ಮಾಡವ್.
ಇದೇನ ಬಹಳ ವಜೆ ಇಲ್ಲ ಮಸ್ತರ ಪ್ರಶ್ನೆ ನಿನಗೆ ಮುಂದಿನ ಸಂದಿಗೆ ನಮ್ಮ ಶಿವಣ್ಣ ಸರ್ ಹೇಳ್ತಾರ ಅನ್ನೋದು ಆತ್ಮವಿಶ್ವಾಸನ ಇಟ್ಟುಕೊಂಡು
ಪ್ರಶ್ನೆ ಕೇಳಿದ್ರೆ ತಲೆ ಗುಂಗು ಹಿಡಿಬೇಕು ಕೇಳೋರ್ಗೆ.
ಮುಂದೆ ಒಂದು ವರ್ಷದ ಮಟ್ಟ ನೆನಪು ಉಳಿದಿರ್ಬೇಕಿದು.
ಅಂತ ಪ್ರಶ್ನೆ ಕೇಳ್ಬೇಕ.
ಅದಕ್ಕೆ ಮುಂದಿನ ಸಂದಿಗೆ ನಮ್ಮ ಸರ್ ಅವರು ಬಹಳ
ಅವ್ರು ಟೆಂಗಲ್ ಮಾಡಿ ಮಾತಾಡಕತ್ತಾರ. ಈ ಟೇಜ್ ಆಗಲ್ಲ, ಬ್ಯಾರೆ ಟೇಜ್ನಾಗ ಆಗಿದ್ರ ಅದ್ರ ತೆಗೆದ್ ಬ್ಯಾರೆ ಇತ್ತು.
ಅವನ ಮಂಜು ಅನ್ನೋದು ತಿಳಿತಿತ್ತು, ಶಿವನ ಸರ್ದು ತಿಳಿತಿತ್ತು.
ಅಟ ಸೂಕ್ಷ್ಮ.
ಅಷ್ಟೇ ಶಾರ್ಟ್ಕಟ್ನಾಗ ಹೊಂಟದಿರು.
ಹೌದ್ರಿಪ್ಪ.